ಅಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ ಭಕ್ತರಿದನಾದರದಿ ಕೇಳುವುದು. ಕಡುಕರುಣಿ ನೀನೆಂದರಿದು ಹೇರುಡಲ ನೆಮಿಸುವೆ ನಿನ್ನೆಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ದಾನವರು ಕಲಿಯುಗದೊಳವತರಿಸಿ ಸುಜನರಿಗೆ ವೇನನ ಕುಮತವ ಬೋಧಿಪುದು ನರಿತೋ. ಜ್ಞಾನಿತಾಪವಮಾನ ಭೂತದೊಳ ಭೂತಳದೊಳವತರಿಸಿ ಜ್ಞಾ ಮಾನನಿಧಿ ಮಧ್ವಾಕ್ಯನೆಂದೆನಿಸಿದ. ಈ ಮೊದಲು ಮಧ್ವನಾಮದ ಪದವನ್ನೇ ಆಧರಿಸಿ ಜಗತ್ತಿನಲ್ಲಿ ಅಜ್ಞಾನಿಗಳೇ ಹೆಚ್ಚಾಗಿ ಅನಂತರ ಅಸುರರೆಲ್ಲ ಅವತರಿಸಿ ಸರಿಯಾದ ಜ್ಞಾನವನ್ನು ಮರೆಮಾಚಿದರು. ಆನಂತರ ಭೀಮಸೇನನಿಂದ ಹತರಾದ ಅಸುರರೆಲ್ಲ ಭೂಮಿಯಲ್ಲಿ ವಿಷ್ಣು ದ್ವೇಷಗಳಾಗಿ ಮಾನವರಾಗಿ ಭೂಮಿಗೆ ಬರ್ತಾರೆ. ಮಹಿಮಾನೆಂಬ ಅಸುರ ಅಸುರನು ಅವರಲ್ಲಿ ಪ್ರಮುಖನಾಗಿದ್ದ. ಅವರೆಲ್ಲ ಜನರು ವಿಶ್ವಾಸವಿಡುವ ವೇದ, ಉಪನಿಷತ್ತು, ಭಗವದ್ಗೀತೆ ಹಾಗೂ ಬ್ರಹ್ಮಸೂತ್ರಗಳಿಗೆ ತಪ್ಪಾಗಿ ಅರ್ಥ ಬರೆದು ನಿಜವಾದ ತತ್ವಜ್ಞಾನವನ್ನು ವಿಪರೀತ ಜ್ಞಾನದಿಂದ ಮುಚ್ಚಿ ಹಾಕ್ತಾರೆ. ಸಜ್ಜನರು ದೇವರನ್ನು ಮೊರೆ ಹೊಕ್ಕಾಗ ಭಗವಂತನು ವಾಯುದೇವರನ್ನು ಭೂಮಿಗೆ ಕಳಿಸಿಕೊಡ್ತಾರೆ. ಆ ವಾಯುದೇವರು ಮಧ್ಯಗೇಹ ಭಟ್ಟ ಮತ್ತು ವೇದವತಿಯರಲ್ಲಿ ಅವತರಿಸಿ ವಾಸುದೇವ ಎಂಬ ಹೆಸರಿನಿಂದ ಪ್ರಸಿದ್ಧರಾಗ್ತಾರೆ. ಬಾಲ್ಯದಲ್ಲಿಯೇ ಅಮಾನುಷ ದಿವ್ಯ ಲೀಲೆಗಳನ್ನು ತೋರಿಸುತ್ತಾ ತೋಟಂತಿಲ್ಲಾಯರು ಎಂಬ ಗುರುಗಳ ಶಿಷ್ಯರಾಗಿ ಕೊನೆಗೆ ಅವರಿಗೆ ಐತರೇಯ ಉಪನಿಷತ್ ರಹಸ್ಯಗಳನ್ನು ಉಪದೇಶಿಸ್ತಾರೆ. ದೇವತೆಗಳು ಇನ್ನು ಬಾಲಲೀಲೆ ಸಾಕು, ಬೇಗನೆ ಸತ್ಶಾಸ್ತ್ರವನ್ನು ಜಗತ್ತಿಗೆ ಕೊಡುವಂಥವರು ಆಗಿರಿ ಎಂದು ಪ್ರಾರ್ಥನೆ ಮಾಡ್ತಾರೆ. ಅದಕ್ಕೆ ವಾಸುದೇವನು ಹಾಗಾಗಲಿ ಎಂದು ಭರವಸೆಯನ್ನು ಕೊಡ್ತಾನೆ. ಇಷ್ಟೆಲ್ಲ ವಿಚಾರಗಳನ್ನು ಇದ್ದಕ್ಕಿದ್ದ ಇದಕ್ಕಿಂತ ಮೊದಲಿನ ಪ್ರವಚನಗಳಲ್ಲಿ ವಿಸ್ತಾರವಾಗಿ ಹೇಳಲಾಗಿದೆ. ದೇವತೆಗಳಿಗೆ ಭರವಸೆ ಕೊಟ್ಟು ವಾಸುದೇವನು ಸಜ್ಜನರ ಮೇಲೆ ದಯ ಮಾಡಲು ನಿಶ್ಚಯಿಸ್ತಾನೆ. ದುರ್ವಾದಿಗಳನ್ನು ದೂರ ಮಾಡಲು ನಿಶ್ಚಯಿಸ್ತಾನೆ. ಎಲ್ಲಿ ಲಕ್ಷ್ಮೀನಾರಾಯಣರು ಸಾಕ್ಷಾತ್ತಾಗಿ ವಾಸ ಮಾಡಿರುವರೋ ಅಂತಹ ತನ್ನ ಬುದ್ಧಿಯಿಂದ ಈ ರೀತಿ ವಿಚಾರ ಮಾಡ್ತಾನೆ. ಎಲ್ಲಿಯವರೆಗೂ ಮಾನವನು ವಿಷಯಗಳ ಸಂಘದಲ್ಲಿರುತ್ತಾನೆ ಅಲ್ಲಿಯವರೆಗೂ ಭಗವಂತನಲ್ಲಿ ಮನಸ್ಸು ಏಕಾಗ್ರವಾಗುವುದಿಲ್ಲ. ಜನರು ವಿದ್ಯೆಗಿಂತಲೂ ವೇಷಕ್ಕೆ ಮಹತ್ವ ಕೊಡ್ತಾರೆ. ಸನ್ಯಾಸಿ ವೇಷ ಧರಿಸಾಕರು ಎಲ್ಲರೂ ಕಾಲಿಗೆ ಬೀಳುತ್ತಾರೆ, ಹೇಳಿದ್ದನ್ನು ಕೇಳ್ತಾರೆ. ನಾನು ಸ್ವತಃ ವಿಷಯ ವಿರಕ್ತ, ಹರಿಯಲ್ಲಿ ಆಸಕ್ತನು, ಜನ್ಮದಿಂದ ಆಗಿರುವೆನು. ಜನರಿಗೆ ವಿಶ್ವಾಸ ಹುಟ್ಟಿಸಲು ನಾನು ಪರಮಹಂಸ ಪೀಠದ ಮೇಲೆ ಅಲಂಕರಿಸಿ ಸನ್ಯಾಸ ರೂಪದಿಂದ ಜಗತ್ತಿಗೆ ತತ್ವಜ್ಞಾನವನ್ನು ತಿಳಿಸಿ ಹೇಳುವೆನು. ಭಗವಂತನ ಅವತಾರಗಳನ್ನು ತೆಗೆದುಕೊಂಡಾಗ ಮೊದಲು ದುಷ್ಟರನ್ನು ವಿಶ್ ವಿನಾಶ ಮಾಡ್ತಾನೆ. ಭೀಮಸೇನ ರೂಪದಿಂದಲೇ ನಾನು ಈ ಭೂಮಿಗೆ ಬಂದುದರಿಂದ ನಾನು ಆಯುಧಗಳನ್ನು ಧರಿಸಿ ಎಲ್ಲ ದುಷ್ಟರನ್ನು ನಾಶಪಡಿಸಲು ಸಮರ್ಥನಾಗಿದ್ದೇನೆ. ಆದರೆ ಈ ಕೆಲಸವನ್ನು ಮಾಡಲು ಈಗಾಗಲೇ ದುರ್ಗಾದೇವಿಯು ಶ್ರೀಕೃಷ್ಣನ ತಂಗಿಯ ರೂಪದಿಂದ ಪ್ರಕಟಳಾಗಿ ನಮ್ಮ ಮನೆಯ ಹತ್ತಿರವೇ ಕುಂಜಾರುಗಿರಿಯಲ್ಲಿ, ಅಂದರೆ ದುರ್ಗಾ ಬೆಟ್ಟದಲ್ಲಿ ಸನ್ನಿಹಿತಳಾಗಿದ್ದಾಳೆ. ಆದ್ದರಿಂದ ಶಸ್ತ್ರವನ್ನು ಧರಿಸುವ ಬದಲಾಗಿ ಶಸ್ತ್ರದ ಸಂಕೇತವಾದ ಸನ್ಯಾಸ ದಂಡವನ್ನು ಧರಿಸಿ ವಾಗ್ಬಾಣಗಳಿಂದ ಶ್ರೇಷ್ಠ ಯುಕ್ತಿ ಎಂಬ ಗದೆಯಿಂದ ದುರ್ವಾದಿಗಳೆಂಬ ದುಷ್ಟರನ್ನು ಸದೆಬಡಿಯುತ್ತೇನೆ, ಸಜ್ಜನರಿಗೆ ಸನ್ಮಾರ್ಗವನ್ನು ತೋರಿಸುತ್ತೇನೆ. ವಿಲುಪ್ತಪ್ರಾಯವಾದ ಸದ್ ಸದ್ಧರ್ಮವನ್ನು ಪುನಃ ಸ್ಥಾಪಿಸುತ್ತೇನೆ. ಅದಕ್ಕಾಗಿ ಅಲ್ಲವೇ ನನ್ನ ಅವತಾರ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ ಎಂಬ ಪ್ರತಿಜ್ಞೆಯನ್ನು ಶ್ರೀಹರಿಯು ಕಲಿಯುಗದಲ್ಲಿ ನನ್ನಲ್ಲಿ ನಿಂತು ನಡೆಸಿಕೊಡುವನು. ಹೀಗೆ ವಿಚಾರ ಮಾಡಿ ವಾಸುದೇವನು ಸರ್ವಸಂಗ ಪರಿತ್ಯಾಗಿಯಾಗಲು ನಿರ್ಧರಿಸಿದನು. ಅದಕ್ಕಾಗಿ ಎಲ್ಲ ಕಡೆಯಲ್ಲಿ ವ್ಯಾಪ್ತನಾದ ಶ್ರೀಹರಿ ಅನುಮತಿಯನ್ನು ಪಡೆಯಲು ಜಗತ್ತಿನ ಪ್ರತಿಯೊಂದು ವಸ್ತುಗಳಿಗೂ ಪ್ರತಿಯೊಬ್ಬ ವ್ಯಕ್ತಿಗಳು ಬಂಧು ಬಾಂಧವರಿಗೂ ನಮಸ್ಕಾರ ಮಾಡಲಾರಂಭಿಸಿದನು. ವಾಸುದೇವ ಮನೆಯಲ್ಲಿ ಎಲ್ಲ ವಸ್ತುಗಳಿಗೂ ಎಲ್ಲ ಬಂಧುಗಳಿಗೂ ಕಂಡ ಕಂಡವರಿಗೆ ಏಕೆ ನಮಸ್ಕರಿಸುತ್ತಿರುವೆ ಎಂದು ತಂದೆ ತಾಯಿಗಳು ಕೇಳಿದಾಗ ಸರ್ವತ್ರ ವ್ಯಾಪ್ತನಾದ ಎಲ್ಲರಲ್ಲಿರುವ ಆ ದೇವರಿಗೆ ನಮಸ್ಕರಿಸುತ್ತಿರುವೆ ಎಂದು ಉತ್ತರಿಸ್ತಾನೆ. ಒಂದು ದಿನ ನಾನು ಶ್ರೇಷ್ಠ ಗುರುಗಳನ್ನು ಹುಡುಕಿ ಹೆಚ್ಚಿನ ತತ್ವಜ್ಞಾನವನ್ನು ಪಡೆಯಲು ಹೋಗಿ ಬರುತ್ತೇನೆ ಎಂದು ತಂದೆ ತಾಯಿಗೆ ಹೇಳಿ ಸ್ವತಃ ತಾನೇ ಜಗದ್ಗುರು ಆಗಿದ್ದರು ಆ ವಾಸುದೇವ ರೂಪಿಯಾದ ವಾಯುದೇವರು ಶ್ರೇಷ್ಠ ಗುರುಗಳನ್ನು ಆಶ್ರಯಿಸಿ ಜ್ಞಾನವನ್ನು ಪಡೆಯಬೇಕು ಎಂಬ ಶಿಕ್ಷಣವನ್ನು ಜಗತ್ತಿಗೆ ಕೊಡಲು ಗುರುಗಳನ್ನು ಹುಡುಕುವ ನಾಟಕವನ್ನು ಮಾಡ್ತಾರೆ. ಆ ಕಾಲದಲ್ಲಿ ಹಂಸನಾಮಕ ಪರಮಾತ್ಮನಿಂದ ಬಂದ ಉತ್ತರಾದಿ ಮಠವೇ ಎಂದು ಪ್ರಸಿದ್ಧವಾದ ದುರ್ವಾಸರೆ ಮೊದಲಾದ ಶ್ರೇಷ್ಠ ದೇವತೆಗಳು ಅಲಂಕರಿಸಿದ ಒಂದು ತತ್ವಜ್ಞಾನ ಪೀಠವೂ ಇತ್ತು. ಆ ಪೀಠದ ಮೇಲೆ ಅಚ್ಯುತ ಪ್ರೇಕ್ಷರು ಎಂಬ ಮಹಾನುಭಾವರು ಅಲಂಕರಿಸಿದ್ದರು. ಅವರು ಪರಮ ವಿರಕ್ತರಾಗಿದ್ದರು. ಲೌಕಿಕ ಆಭರಣಗಳು ಧರಿಸದೇ ಇದ್ದರೂ ಕಠಿಣ ಸಾಧಕರು ಎಂಬ ಆಭರಣವನ್ನು ಧರಿಸಿದ್ದರು. ಅತ್ಯಂತ ಪವಿತ್ರರಾದ ಅವರು ಅಚ್ಯುತನಾಮ ಪರಮಾತ್ಮನಲ್ಲಿ ಸದಾ ಆಸಕ್ತರಾಗಿದ್ದರು. ಪ್ರಾಜ್ಞತೀರ್ಥರು ಎಂಬ ಗುರುಗಳು ಈ ಭಗವದ್ ಆಸಕ್ತಿಯನ್ನು ಕಂಡು ಇವರಿಗೆ ಅಚ್ಯುತ ಪ್ರಜ್ಞಾ ಅಥವಾ ಅಚ್ಯುತ ಪ್ರೇಕ್ಷ ಎಂಬ ಹೆಸರಿಟ್ಟಿದ್ದರು. ಆ ಅಚ್ಯುತ ಪ್ರೇಕ್ಷರು ಹಂಸನಾಮಕನಿಂದ ಬಂದ ಈ ಪೀಠದಲ್ಲಿ ವಿರಾಜಮಾನರಾಗಲು ಅವರ ಪೂರ್ವ ಪುಣ್ಯವೇ ಕಾರಣವಾಗಿತ್ತು. ಅವರು ಹಿಂದಿನ ಜನ್ಮದಲ್ಲಿ ಪಾಂಡವರು ವನವಾಸದಲ್ಲಿರುವಾಗ ಅವರ ಜೊತೆಯಲ್ಲಿಯೇ ಅವರಿಂದ ಉಪದೇಶ ಪಡೆಯಲು ಸ್ನಾತಕರಾಗಿ ಅವರ ಜೊತೆಯಲ್ಲಿಯೇ ವಾಸವಾಗಿದ್ದರು. ದಿನಾಲು ದ್ರೌಪದಿ ದೇವಿಯು ಅಕ್ಷಯ ಪಾತ್ರೆಯ ಮುಖಾಂತರ ಬಡಿಸಿದ ಪವಿತ್ರವಾದ ಆಹಾರವನ್ನು ಸ್ವೀಕರಿಸಿ ತಮ್ಮನ್ನು ತಾವು ಪವಿತ್ ಅತ್ಯಂತ ಪವಿತ್ರಗೊಳಿಸಿಕೊಂಡಿದ್ದರು ಮತ್ತು ಪೀಠವನ್ನು ಅಲಂಕರಿಸಿ ಕಠೋರವಾದ ಸನ್ಯಾಸದ ವ್ರತ ನಿಯಮಗಳಿಂದ ಮತ್ತಷ್ಟು ಪಾವಿತ್ರ್ಯವನ್ನು ಗಳಿಸಿದರು. ಸರಿಯಾದ ಶುದ್ಧ ಜ್ಞಾನವನ್ನು ಕೊಡುವ ಗ್ರಂಥಗಳು ಇಲ್ಲದೇ ಇದ್ದುದರಿಂದ ಇವರು ಆಗ ಉಪಲಬ್ಧವಾದ ಮಾಯಾವಾದ ಗ್ರಂಥಗಳನ್ನೇ ಅಧ್ಯಯನ ಮಾಡಿದರು. ಆ ಗ್ರಂಥಗಳ ಪಾಠ ಪ್ರವಚನವನ್ನೇ ಮಾಡುತ್ತಿದ್ದರು. ಅವರ ಗುರುಗಳು ಆ ಗ್ರಂಥಗಳನ್ನು ಅಧ್ಯಯನವನ್ನೇ ಮಾಡಿಸಿದ್ದರು. ಆದರೆ ಆ ಶಾಸ್ತ್ರದಲ್ಲಿ ಅವರಿಗೆ ಶ್ರದ್ಧೆ ಇರಲಿಲ್ಲ, ವಿಶ್ವಾಸವಿರಲಿಲ್ಲ. ಗತಿಯಿಲ್ಲದೆ ಈ ಶಾಸ್ತ್ರ ಓದುತ್ತಿದ್ದೇವಲ್ಲ, ಪರಸ್ಪರ ವಿರುದ್ಧವಾದ ವಿಚಾರಗಳಿಂದ ಕೂಡಿದ ಈ ಗ್ರಂಥಗಳ ಅಧ್ಯಯನದಿಂದ ಯಾವಾಗ ಮುಕ್ತಿ ಸಿಗುತ್ತದೋ ಎಂದು ಯಾವಾಗಲೂ ಪಶ್ಚಾತ್ತಾಪ ಪಡ್ತಾಯಿದ್ರು. ಸನ್ಮಾರ್ಗ ತೋರಿಸುವ ವ್ಯಕ್ತಿಯ ದಾರಿಯನ್ನು ಕಾಯ್ತಾಯಿದ್ರು. ಈ ರೀತಿ ಮಾಯಾವಾದ ಗ್ರಂಥಗಳನ್ನು ಅಧ್ಯಯನ ಮಾಡಿದ್ದರೂ ಅವರ ಪಶ್ಚಾತ್ತಾಪವು ಅವರಿಗೆ ಪಾಪದಾಯಕವಾಗಿರಲಿಲ್ಲ. ಏಕೆಂದರೆ ಹಿಂದಕ್ಕೆ ಅಜ್ಞಾನದಿಂದ ಜರ ಎಂಬ ಹೆಸರಿನ ಬೇಡರವನಾಗಿ ಹುಟ್ಟಿದ ಭೃಗು ಋಷಿಗಳು ಶ್ರೀಕೃಷ್ಣನ ಪ್ರತಿಕೃತಿಸಿದ ದೇಹದ ಪಾದಕ್ಕೆ ಬಾಣ ಹೊಡೆದಿದ್ದರು. ನಂತರ ಅವರು ಪಶ್ಚಾತ್ತಾಪವನ್ನು ಪಟ್ಟಿದ್ದರಿಂದ ದೇವರು ಆ ಜರಾವ್ಯಾಧನನ್ನು ಕ್ಷಮಿಸಿದಂತೆ ಈ ಅಚ್ಯುತ ಪ್ರೇಕ್ಷಕರನ್ನು ಕ್ಷಮಿಸಿದನು. ಅಚ್ಯುತ ಪ್ರೇಕ್ಷಕರು ಪ್ರೇಕ್ಷರು ಸ್ವಭಾವದಿಂದ ವಿನಯ ಸಂಪನ್ನರಾಗಿದ್ದರು, ಶ್ರೇಷ್ಠ ವಿದ್ವಾಂಸರಾಗಿದ್ದರು. ನಿಜವಾದ ತತ್ವಜ್ಞಾನವನ್ನು ತಿಳಿದುಕೊಳ್ಳಬೇಕೆಂಬ ಜಿಜ್ಞಾಸೆ ಇವರಲ್ಲಿ ಸತತವಾಗಿ ಪ್ರಜ್ವಲವಾಗಿತ್ತು. ಈ ಇವರ ಈ ತತ್ವಜ್ಞಾನ ಹಸಿವನ್ನು ಕಂಡ ಇವರ ಗುರುಗಳಾದ ಪ್ರಾಜ್ಞತೀರ್ಥರು ತಾವು ವೃಂದಾವನಸ್ಥರಾಗುವ ಮೊದಲು ಏಕಾಂತದಲ್ಲಿ ಅಚ್ಯುತ ಪ್ರೇಕ್ಷರನ್ನು ಕರೆದು ಹೀಗೆ ಹೇಳ್ತಾರೆ: ಅಚ್ಯುತ ಪ್ರೇಕ್ಷರೇ, ಇಲ್ಲಿಯವರೆಗೆ ನಾನು ನಿಮಗೆ ಮಾಯಾವಾದ ಗ್ರಂಥವನ್ನೇ ಪಾಠ ಹೇಳಿದೆನು. ಈ ಗ್ರಂಥಗಳಲ್ಲಿ ನಾನೇ ಬ್ರಹ್ಮ, ಜಗತ್ತು ಸುಳ್ಳು, ಸಂಸಾರ ಅವಸ್ಥೆಯಲ್ಲಿ ಮಾತ್ರ ನಾವು ಬೇರೆ ಬೇರೆ ಎಂಬ ಜ್ಞಾನವಿರುತ್ತದೆ. ಆದರೆ ಚರಮ ಸೀಮೆಯನ್ನು ಮುಟ್ಟಿದಾಗ ನಾನೇ ಬ್ರಹ್ಮ ಬ್ರಹ್ಮ ಎಂಬ ಅನುಭವವು ಬರುವುದು. ಜಗತ್ತು ಮಿಥ್ಯಾ, ಸುಳ್ಳು ಇತ್ಯಾದಿ ವಿಚಾರಗಳಿಂದ ತುಂಬಿದ ಈ ಸಿದ್ಧಾಂತದ ಮೇಲೆ ನನಗೂ ವಿಶ್ವಾಸವಿಲ್ಲ. ನೀವು ವಿಶ್ವಾಸ ಮಾಡಬೇ ನೀನು ವಿಶ್ವಾಸ ಮಾಡಬೇಡ. ಈ ಜೀವ ಬ್ರಹ್ಮೈಕ್ಯದ ಅನುಭವನಾಗಲಿ, ನಮ್ಮ ಗುರುಗಳಾದ ಸತ್ಯಪ್ರಾಜ್ಞರಾಗಲಿ, ಅವರ ಗುರುಗಳಾದ ಪರತೀರ್ಥರಾಗಲಿ ಆಗಿಲ್ಲ. ಈ ಸಿದ್ಧಾಂತದ ಮೇಲೆ ವಿಶ್ವಾಸ ಬಿಡಬೇಡ. ಮುಕ್ತಿದಾಯಕನಾದ ಶ್ರೀಹರಿಯನ್ನೇ ಪರದೈವವೆಂದು ಉಪಾಸಿಸಿರಿ. ಇವನೇ ನಮಗೆ ಗತಿ. ಒಂದಿಲ್ಲ ಒಂದು ದಿನ ಶುದ್ಧ ತತ್ವಜ್ಞಾನವನ್ನು ಈ ಭಗವಂತನು ಕರುಣಿಸುವನು. ಹೀಗೆ ಹೇಳಿ ಗುರುಗಳು ವೃಂದಾವನಸ್ಥರಾಗ್ತಾರೆ. ಹೀಗೆ ಗುರುಗಳು ವೃಂದಾವನಸ್ಥರಾದ ಮೇಲೆ ಶಿಷ್ಯರಿಗೆ ಮಾಯಾವಾದ ಗ್ರಂಥವನ್ನು ಪಾಠ ಗ್ರಂಥದ ಪಾಠಗಳನ್ನು ಹೇಳುತ್ತಿದ್ದರು ಸಹ ಶ್ರೀಹರಿಯಲ್ಲೇ ಮನಸ್ಸಿಟ್ಟು ಸದಾ ಅವನ ಚಿಂತನೆಯಲ್ಲಿಯೇ ಇರ್ತಾಯಿದ್ರು, ಅವನ ಚಿಂತನೆಯನ್ನೇ ಮಾಡ್ತಾಯಿದ್ರು. ಉಡುಪಿಯಲ್ಲಿರುವ ಅನಂತೇಶ್ವರನ ಉಪಾಸನೆಯನ್ನು ಸದಾ ಕಾಲ ಮಾಡ್ತಾಯಿದ್ರು. ಅಚ್ಯುತ ಪ್ರೇಕ್ಷರು ಈ ರೀತಿ ಭಗವಂತನಲ್ಲಿ ಅಂದರೆ ಅನಂತೇಶ್ವರನಲ್ಲಿಯೇ ಮನಸ್ಸನ್ನು ಇಟ್ಟು ಅತ್ಯಂತ ಭಕ್ತಿಯಿಂದ ಆ ಭಗವಂತನ ಬಗ್ಗೆ ಚಿಂತನೆ ಮಾಡುತ್ತಿರುವಾಗ ಅನಂತೇಶ್ವರನು ಅಲ್ಲಿರುವ ಯಾರದೋ ಮೈಯಲ್ಲಿ ಬಂದು, ಅಚ್ಯುತ ಪ್ರೇಕ್ಷರೇ, ಚಿಂತೆ ಮಾಡಬೇಡಿ, ಕೆಲವೇ ಸಮಯದಲ್ಲಿ ಒಬ್ಬ ಶ್ರೇಷ್ಠ ಶುದ್ಧ ತತ್ವಜ್ಞಾನಿಯು ನಿಮ್ಮ ಶಿಷ್ಯನಾಗಿ ಬರ್ತಾನೆ. ಅವನು ನಿಮಗೆ ಶುದ್ಧವಾದ ತತ್ವಜ್ಞಾನವನ್ನು ತಿಳಿಸಿಕೊಡ್ತಾನೆ.
ಎಂದು ತಿಳಿಸಿಕೊಡ್ತಾನೆ ಅಂತ ಹೇಳ್ತಾರೆ ಎಂದು ಆ ಪರಮಾತ್ಮ ಅವರಿಗೆ ಸೂಚನೆ ಮಾಡಿದ್ದ. ಆ ಭಗವಂತನಲ್ಲಿಯ ವಿಶ್ವಾಸವಿಟ್ಟು ಅವರು ಅಂತಹ ಶಿಷ್ಯನ ದಾರಿಯನ್ನು ಕಾಯುತ್ತಾ ಭಗವಂತನನ್ನು ಪ್ರಾರ್ಥಿಸುತ್ತಿರುವಾಗ ತಾವರೆಯಂತೆ ಕಣ್ಣುಗಳುಳ್ಳ ಶ್ರೀಹರಿಯು ಅನುಗ್ರಹ ಮಾಡುವ ದಿನವು ಬಂದೇ ಬಿಟ್ಟಿತು. ಆ ಒಂದು ಶುಭ ಮುಹೂರ್ತದಲ್ಲಿ ವಾಯುದೇವರ ಅವತಾರರಾದ ವಾಸುದೇವನು ಸರ್ವಜ್ಞನಾಗಿದ್ದರು. ಮನುಷ್ಯ ವೇಷದಿಂದ ತನ್ನನ್ನು ವ್ಯಕ್ತಪಡಿಸದೆ ಇರುವ ಈ ಅವತಾರಿ ಪುರುಷನು ಅಚ್ಯುತ ಪ್ರೇಕ್ಷರ ಹತ್ತಿರ ಬಂದು ನನ್ನ ಹ ನನ್ನನ್ನು ಗುರುಗಳೇ, ನನ್ನನ್ನು ಶಿಷ್ಯರನ್ನಾಗಿ ಸ್ವೀಕರಿಸಿರಿ ಅಂತ ಬೇಡ್ಕೋತಾರೆ, ಪ್ರಾರ್ಥಿಸ್ತಾರೆ. ಆಗ ಏನಾಗುತ್ತೆ ಅನ್ನೋದನ್ನು, ಆ ವಿಷಯವನ್ನು ನಾಳಿನ ದಿವಸ ತಿಳ್ಕೊಳ್ಳೋಣ. ಇವತ್ತಿಗೆ ಇಲ್ಲಿಗೆ ಮುಗಿಸೋಣ. ನೋಡಿರಿ, ಪರಮಾತ್ಮ ನಮಗೆ ಸರಿಯಾದ ಮಾರ್ಗವನ್ನು ತೋರಿಸುವುದಕ್ಕೋಸ್ಕರ ಕಲಿಯುಗದಲ್ಲಿ ತನಗೆ ಅವತಾರವಿಲ್ಲವಾದ್ದರಿಂದ ಜೀವೋತ್ತಮರಾಗಿರುವಂತಹ ಮಧ್ವಾಚಾರ್ಯರನ್ನು ಜಗತ್ತಿಗೆ ಕಳಿಸಿದ. ಕಳಿಸಿ ಅವರು ಬರುವಕ್ಕಿಂತ ಬಂದಿರುವ ಮೊದಲು ಬಂದಿರುವಂತಹ ಎಲ್ಲ ಮತಗಳು ತಪ್ಪು, ಸರಿಯಾದ ಮತ ಪರಮಾತ್ಮನೇ ಸರ್ವೋತ್ತಮ, ಸರ್ವೋತ್ಕೃಷ್ಟ, ಸರ್ವಸ್ವಾಮಿ. ಪಂಚಭೇದ ಜ್ಞಾನ ತಿಳ್ಕೊಳ್ರಿ, ಜಗತ್ತು ಸತ್ಯವಾಗಿದೆ. ಸರಿಯಾದ ತತ್ವಜ್ಞಾನವನ್ನು ತಿಳಿದುಕೊಂಡು ಆ ಮಧ್ವಾಚಾರ್ಯರು ಹೇಳಿದಂತಹ ದಾರಿಯಲ್ಲಿ ನಡೆದಾಗಲೇ ಪರಮಾತ್ಮನ ಅನುಗ್ರಹ ಆಗುತ್ತೆ. ಆದ್ದರಿಂದ ಸರಿಯಾಗಿ ತಿಳ್ಕೋಬೇಕು ಅಂತ ಹೇಳ್ತಾರೆ ಹೇಳ್ತಾ ಇದ್ದಾರೆ. ದಾನವರು ಕಲಿಯುಗದೊಳವತರಿಸಿ ಸುಜನರಿಗೆ ವೇನನ ಕುಮತವ ಬೋಧಿಪುದನರಿತು. ದೈತ್ಯರೆಲ್ಲ ಕಲಿಯುಗದಲ್ಲಿ ಅವತಾರ ಮಾಡಿ ಸಜ್ಜನರಿಗೆ ದೈತ್ಯ ಮತವನ್ನು, ವೇನನ ಕುಮತ, ನಾನೇ ದೇವರು ನಾನೇ ಎಲ್ಲ ಸರ್ವ ಅಂತ ಹೇಳುವಂತಹ ಆ ಕುಮತವನ್ನು ತಿಳಿ ಬೋಧಿಪುದನ್ನು ತಿಳಿದುಕೊಂಡು ಜ್ಞಾನಿಗಳಾಗಿರುವಂತಹ ವಾಯುದೇವರು ಈ ಭೂಮಿಯಲ್ಲಿ ಅವತಾರ ಮಾಡ್ತಾರೆ. ಅವತಾರ ಮಾಡಿ ಅವರೇ ಶ್ರೇಷ್ಠರಾಗಿರುವಂತಹ, ಮಾನ್ಯರಾಗಿರುವಂತಹ ಮಧ್ವಾಖ್ಯ, ಮಧ್ವ ಅನ್ನುವಂತಹ ಮಧ್ವಾಚಾರ್ಯರು ಎಂಬ ಹೆಸರಿನಿಂದ ಬಂದಿದ್ದಾರೆ ಅಂತ ಹೇಳಿ ಈ ನುಡಿಯಲ್ಲಿ ಹೇಳ್ತಾ ಇದ್ದಾರೆ. ನೋಡ್ರಿ, ಎಷ್ಟು ಸುಂದರವಾಗಿ ಹೇಳ್ತಾ ಇದ್ದಾರೆ. ಸರಿಯಾಗಿ ತಿಳಿದುಕೊಂಡು ಅವರು ಹೇಳಿದ ಮಾರ್ಗದಲ್ಲಿ ಹೋದಾಗ ಪರಮಾತ್ಮನ ಅನುಗ್ರಹ ಆಗುತ್ತೆ. ಇನ್ನು ಮುಂದಿನ ವಿಚಾರವನ್ನು ನಾಳೆ ದಿವಸ ನೋಡೋಣ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.